ಅದೇ ರೀತಿ ವೇದಿಕೆಯಲ್ಲಿರ್ತಕ್ಕಂಥವ್ರು ಗದ್ದಲ ಮಾಡಬಾರ್ದು. ಸ್ವಾಮೀಜಿಗಳ ಪ್ರವಚನಕ್ಕೆ ಆದಷ್ಟು ಒಂದು ಸ್ವಲ್ಪ ಶಾಂತಿ ರೀತಿಯಿಂದ ಸಹಕರಿಸಬೇಕು.
ಶರಣು ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ ವಿನಾಯಕ ವಿದ್ಯಾದಾಯಕ ದೇವ ಶರಣು ನಿನಗೆ ಶರಣು ವಿನಾಯಕ ಶರಣು ನಿನಗೆ ಶರಣು. ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ. ಆದಿಪೂಜಿತ ನೀನು ವೇದವಂದಿತ ನೀನು ಆದಿಪೂಜಿತ ನೀನು ವೇದವಂದಿತ ನೀನು ಮೋದಕ ಪ್ರಿಯ ನೀನು ಗಣಾಧಿಪ ಶರಣು ನಿನಗೆ ಶರಣು.
ಏನು ನಾವು ಶುಚಿತ್ವ ಕಾಪಾಡೋದ್ರಲ್ಲಿ ಕೂಡ ತುಂಬ ಹಿಂದೆ ಬಿದ್ದಿದ್ದೇವೆ. ಈ ದೃಷ್ಟಿಯಲ್ಲಿ ನೀವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಬೇಕು. ಮತ್ತು ಏನು ಸ್ವಾಮೀಜಿಯವರು ಹೇಳಿದ್ದಾರೆ, ಒಂದು ಸಂಪ್ರದಾಯ ಏನಿದೆ ಅದನ್ನು ಕೂಡ ಕಾಲಾನುಕಾಲಕ್ಕೆ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಬೇಕು. ಮತ್ತು ಇದೊಂದು ಈ ಧಾರ್ಮಿಕ ಸಮಾರಂಭಗಳು ಈ ರೀತಿ ನಡೀತಾ ಇದ್ದರೆ ಬಹುಶಃ ಎಲ್ಲ ಜನಾಂಗದ ಸಮುದಾಯದ ಜನರು ಸೇರಿಕೊಂಡ್ರೆ ಬಹುಶಃ ಪರಸ್ಪರ ಪರಸ್ಪರ ಒಬ್ಬರಲ್ಲಿ ಎಲ್ಲರಲ್ಲಿ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕೂಡ ಸಹೃದಯ ಬರ್ತದೆ. ಈ ದೃಷ್ಟಿನಲ್ಲಿ ಇವತ್ತು ನೀವು ಮಾಡಿರ್ತಕ್ಕಂಥ ಏನೋ ಒಂದು ಉತ್ತಮವಾದ ಕಾರ್ಯ ಇದೆ, ಧಾರ್ಮಿಕ ಕಾರ್ಯ ಇದೆ. ಈ ಕಾರ್ಯವನ್ನು ಕೂಡ ತಾವು ಏನು ಇವತ್ತು ಉದ್ಘಾಟನೆ ಮಾಡ್ತಿದ್ದೀರಿ ಪೂಜ್ಯರ ಮುಖೇನ, ಅದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಲಿ ಮತ್ತು ಭಕ್ತಾದಿಗಳಲ್ಲಿ ಕೂಡ ದೇವರ ಬಗ್ಗೆ ಅನನ್ಯ ಭಾವನೆ ಬರಲಿ ಅಂತ ಹೇಳಿ ಹಾರೈಸ್ತಾ.
ಏನಾಗ್ತಾ ಇದೆ ಅಂದ್ರೆ ಜಾತಿಯ ಹಿರಿಮೆ ಇವತ್ತು ಜಾಸ್ತಿ ಆಗ್ತಾ ಇದೆ. ಇವತ್ತು ಅದೇ ಚಿದಾನಂದ್ ಹೇಳಿದ್ರು, ನಮ್ಮ ಜಾತಿಯ ಹಿರಿಮೆ ಮತ್ತು ನಮ್ಮದನ್ನ ಬೆಳೆಸಬೇಕು. ಇದನ್ನ ಉಟ್ಕೊಂಡಿರ್ತಕ್ಕಂಥ ದಿನಗಳಲ್ಲಿ ನಾವು ಆದಷ್ಟು ಕೂಡ ನಮ್ಮ ಗುರುಗಳನ್ನ ನಾವು ತಿದ್ದಬೇಕಾಗತ್ತೆ, ನಾವು ತಿದ್ಕೋಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಬಹಳ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ದಿನಮಾನಗಳು ಇವತ್ತು. ಈ ರೀತಿ ಇರ್ತಕ್ಕಂಥ ದಿನಗಳಲ್ಲಿ ಇವತ್ತು ನಿನ್ನೆ ವೀರೇಶ್ ಅಂದ್ರೆ ಹೇಳಿದರು, ಚೌಡೇಶ್ವರಿ ದೇವಸ್ಥಾನಗಳು ಎಲ್ಲ ಭಾಗದಲ್ಲೂ ಕೂಡ ಇವತ್ತು ವಿಶೇಷವಾಗಿರ್ತಕ್ಕಂಥ ಆಕರ್ಷಣೆ ಮತ್ತು ಭಕ್ತಿಯನ್ನ ಹೊಂದಿದ್ದಾರೆ. ಇವತ್ತು ಮಲೆನಾಡಲ್ಲಿರ್ತಕ್ಕಂಥ ಒಂದು ದೇವಿಯ ಪ್ರತಿಷ್ಠಾಪನೆ ಯಾವುದೋ ಕಾಲದಲ್ಲಿ ನಮ್ಮ ಪೂರ್ವಿಕರು ತಂದು ಇಲ್ಲಿ ಹಾಕಿರ್ತಕ್ಕಂಥದ್ದನ್ನ ಇವತ್ತಿನ ಪೀಳಿಗೆ ಬಹಳಷ್ಟು ಅದ್ಧೂರಿಯಾಗಿ ಮತ್ತು ಭಕ್ತಿ ಭಾವನೆಗಳಿಂದ ಮಾಡಿದ್ದಾರೆ. ನಿನ್ನೆ ಎಲ್ಲನೂ ಕೂಡ ಕಾಸ್ಟ್ಯೂಮಲ್ಲಿ ಬಂದಿದ್ರು ಸ್ವಾಮೀಜಿ, ಎಲ್ಲಾನು ಬಿಳಿ ಶರ್ಟು, ಬಿಳಿ ಪಂಚೆ ಇದೆಲ್ಲಾನು ಕೂಡ ಉಟ್ಕೊಂಡು ಬಂದಿದ್ರು. ಇವತ್ತು ಎರಡನೇ ದಿವಸ ಆಗಿದೆ, ಇನ್ನೂ ಕೂಡ ನೋಡಿ ಇಲ್ಲಿ ಪಂಚೆ ಉಟ್ಕೊಂಡು ಕಾಸ್ಟ್ಯೂಮ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇದು ಈ ರೀತಿಯಾಗಿರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಇವತ್ತು ಬಂದ್ಬಿಡ್ತೀವಿ. ನಮ್ಮ ದೇವರು ಅಂತಕ್ಕಂಥದ್ದು ನಾವು ಅಷ್ಟೇ ವರ್ಷಕ್ಕೊಂದ್ಸಾರಿ ಬರ್ತೀವಿ, ಆ ದೇವ್ರು ನೋಡ್ಕೊಂಡು ಹೋಗ್ತೀವಿ. ದೇವ್ರು ಏನಾಗಿದೆ ಅಂತ ನಾವು ನೋಡಲ್ಲ, ನಮ್ಮ ಪೂಜಾರು ಏನಾಗಿದ್ದಾರೆ ಅಂತ ನೋಡಲ್ಲ. ಸರಿಯಾಗಿ ದೀಪ ಹಚ್ತಾರ, ಪೂಜೆ ಮಾಡ್ತಾರ, ಸೋಮವಾರ ಗುರುವಾರ ಶನಿವಾರ ಇರ್ತಲ್ಲ ಪೂಜೆ ಮಾಡ್ತಾರ ಅನ್ನೋದು ನಾವು ಜ್ಞಾಪಿಸ್ಕೊಳೋದಿಲ್ಲ. ಈ ಊರು ಬಿಟ್ಟ
ಹೇಳ್ತಾ ಇದ್ರು, ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿ ನಮ್ಮ ಸಂಸ್ಕೃತಿಯನ್ನ ನಾವು ಯಾವತ್ತೂ ಮರಿಬಾರ್ದು ಅಂತ ಹೇಳಿ. ಯಾಕಂದ್ರೆ ನಾವು ಯಾವ್ದಾದ್ರು ಹಿಂದಿನ ಸಂಸ್ಕೃತಿಯನ್ನ ಜ್ಞಾಪಿಸ್ಕೊಂಡು ಈ ಸಮಾಜದಲ್ಲಿ ಹೆಜ್ಜೆ ಇಡ್ಬೇಕಾಗತ್ತೆ. ಯಾಕಂದ್ರೆ ಹಿಂದಿನ ಮರೆತ್ರೆ ಯಾರಾದ್ರೂ ಗಾದೆ ಮಾತು ಹೇಳ್ತಾರೆ, ಹಿಂದೆ ನಾವು ಯಾವತ್ತೂ ಮರಿಬಾರ್ದು. ಇವತ್ತಿನ ನಮಗೆ ದೇವರು ಐಶ್ವರ್ಯ ಕೊಟ್ಟಿರ್ಬೋದು, ಅಧಿಕಾರ ಕೊಟ್ಟಿರ್ಬೋದು, ನಾವು ಹಿಂದೆ ಬಾಳ್ತಕ್ಕಂಥ ಒಂದು ನೆನಪನ್ನ ಮಾಡ್ಕೊಂಡು ಈ ಸಮಾಜದಲ್ಲಿ ಬಾಳ್ ಮಾಡ್ಬೇಕಂತ ಹೇಳಿ ನಮ್ಮ ಹಿರಿಯರೆಲ್ಲರೂ ನಿಮ್ಗೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಸಮಾಜದ ಬ್ಯಾಲೆನ್ ಕುರುಬರು ಇವರೆಲ್ಲರೂ ಸೇರಿ ಆದಿಶಕ್ತಿ ಚೌಡೇಶ್ವರಿ ಮರಿಯಮ್ಮ ದೇವಿಯ ಮತ್ತು ಸೋಮೇಶ್ವರ ಸ್ವಾಮಿಯ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಯಾವಾಗಲೂ ಆ ಚೌಡೇಶ್ವರಿ ನಮಗೂ ನಿಮ್ಗೆಲ್ಲರೂ ಒಳ್ಳೇದು ಮಾಡಲಿ ಅಂತ ಹೇಳಿ ಇವತ್ತು ನನ್ನ ಕರೆಸಿ ಮಾತಾಡೋ ಅವಕಾಶ.
ಇತ್ತೀಚೆಗೆ ನಡೀತಿರೋ ವಿಚಾರಗಳೆಲ್ಲ ಯಾರ್ ಏನ್ ಹೇಳ್ಕೊಳ್ಳಿ, ಚೌಡೇಶ್ವರಿ ತಾಯಿಯ ಕೃಪೆಯಿಂದ, ಜಗನ್ಮಾತೆಯ ಕೃಪೆಯಿಂದ, ಆ ಚಿನ್ಮಯಿಯ ಕೃಪೆಯಿಂದ, ಅವಳು ಮೃಣ್ಮಯಿ ಅಲ್ಲ ಚಿನ್ಮಯಿ ಅವಳು, ಅವಳ ಕೃಪೆಯಿಂದ ನಮ್ಮ ಸಂಸ್ಕೃತಿ ಹಿಂಗೆ ಮುಂದುವರಿಲಿ. ಮುಂದೆ ಬಂದಿರುವಂತಹ ಈ ಮಕ್ಕಳು ಮುಂದಿನ ಪೀಳಿಗೆಗೆ ನೀವು ಕರ್ಕೊಂಡ್ ಬಂದಿದ್ದೀರಾ, ನಿಮಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕಷ್ಟ.
ಅದೆಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಇನ್ನೂ ಉಳ್ಕೊಂಡಿದೆ. ನನಗಿಂತ ಇವ್ರು ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ ಅದು. ಆದ್ರೆ ದಯವಿಟ್ಟು ಈ ಸಂಸ್ಕೃತಿನ ಬೆಳೆಸಿ ಉಳಿಸಿ ಮುಂದಿನ ಪೀಳಿಗೆಗೆ ಅದನ್ನ ಕೊಡಿ. ಎಂಥ ಸ್ಥಿತಿ ಬಂದ್ಬಿಟ್ಟಿದೆ. ನಾನು ಹಿಂದೂ ಅಂತ ಹೇಳ್ಕೊಳ್ಳೋಕ್ ಕಷ್ಟ ಆಗ್ಬಿಟ್ಟಿದೆ. ನಾನು ಹಿಂದೂ, ನಾನು ಹಿಂದೂ, ನನ್ನ ಧರ್ಮ ಎಷ್ಟು ಸಾವಿರ ವರ್ಷದ್ದು, 5000 ವರ್ಷದಿಂದ ಬಂದಂತ ಧರ್ಮ ನಂದು ಅಂತ ಹೇಳೋದಕ್ಕೆ ನಾವು ಭಯ ಪಡ್ತೀವಿ. ನಾವೀಗ ಆ ಒಂದು ದಾರಿನಲ್ಲಿ ನಡಿಬೇಕಾಗಿದೆ. ಸ್ವಾಮಿ ವಿವೇಕಾನಂದರ, ರಾಮತೀರ್ಥರ, ಅರವಿಂದ ಘೋಷರ, ಎಲ್ಲ ಹಿರಿಯರ ಆಶೀರ್ವಾದ ಬಲದಿಂದ ಇಂತಹ ಕಾರ್ಯಕ್ರಮಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಡೀಲಿ. ನಿಮ್ಮ ಸಂತತಿ ಸಾವಿರವಾಗಲಿ. ನಿಮಗೆ ಜ್ಞಾಪಕ ಇರಲಿ, ಕನಕದಾಸರು ಇಲ್ಲದಿದ್ರೆ ಭಕ್ತಿ ಅನ್ನೋ ಒಂದು ಆ ಒಂದು ಅದ್ಭುತವಾದ ವಿಚಾರಧಾರೆ ಎಲ್ಲರಿಗೂ ತಲುಪುವಂತ ಮಾಡಿದ್ದು ಕನಕದಾಸರು. ಎಲ್ಲ.